ಸೋನಾಲ್ ಮತ್ತು ತರುಣ್ ಸುಧೀರ್ ಅವರ ಅದ್ದೂರಿಯಾಗಿ ಈಗ ಮದುವೆ ಶಾಸ್ತ್ರಗಳು ನಡೀತಾ ಇದೆ. ಈಗ ಮೊದಲನೇ ದಿನದ ಹಳದಿ ಶಾಸ್ತ್ರಗಳು ತರುಣ್ ಸುಧೀರ್ ತಮ್ಮ ಇನ್ಸ್ಟಾಗ್ರಾಮ್ ಖಾತೆಯಲ್ಲಿ ಹಾಗೂ ಸೋನಾಲ್ ಅವರು ಕೂಡ ಹಂಚಿಕೊಂಡಿದ್ದಾರೆ. ಇನ್ನು ಸೋನಾಲ್ ಅವರು ಪರಿಚಯ ಆಗಿದ್ದರು ರಾಬರ್ಟ್ ಸಿನಿಮಾದ ಮೂಲಕ ತರುಣ್ ಸುಧೀರ್ಗೆ. ರಾಬರ್ಟ್ ಸಿನಿಮಾವನ್ನು ವಿನೋದ್ ರಾಜ್ಕುಮಾರ್, ವಿನೋದ್ ಪ್ರಭಾಕರ್ ಮತ್ತು ಇವರು ದರ್ಶನ್ ಅವರು ಅಭಿನಯಿಸಿದ ಅದ್ಭುತವಾದ ಸಿನಿಮಾ ಅಂತ ಕೂಡ ಹೇಳ್ಬೋದು. ಆದರೆ ಸೋನಾಲ್ ಅವರು ವಿನೋದ್ ಪ್ರಭಾಕರ್ಗೆ ಹೀರೋಯಿನ್ ಆಗಿ ಕೂಡ ಅಭಿನಯಿಸಿದರು. ಈ ಸಮಯದಲ್ಲಿ ಇವರಿಬ್ಬರಿಗೂ ಕೂಡ ಪ್ರೀತಿ ಅಂಕುರವಾಗಿತ್ತು ಅಂತ ಹೇಳಲಾಗುತ್ತೆ. ಇನ್ನು ಇದೇ ಸಂದರ್ಭದಲ್ಲಿ ಪ್ರೀತಿ ಆದ ನಂತರ ಸಾಕಷ್ಟು ಡೇಟಿಂಗ್ಗಳೆಲ್ಲ ಮಾಡಿದ್ರು. ಇದೆಲ್ಲ ಆದ ನಂತರ ಇಬ್ಬರು ಕುಟುಂಬವರು ಕೂಡ ಒಪ್ಪಿಸಿದರು. ಇಬ್ಬರು ಪರಸ್ಪರ ಒಪ್ಪಿಗೆ ಮೇರೆಗೆ ಹಾಗೂ ಕುಟುಂಬದ ಒಪ್ಪಿಗೆ ಮೇರೆಗೆ ಮದುವೆನೂ ಕೂಡ ಫಿಕ್ಸ್ ಆಯಿತು. ದರ್ಶನ್ ಅವ್ರಿಗೂ ಕೂಡ ಮದುವೆ ಕರೆದು ಬಂದಿದ್ದರು. ಸದ್ಯ 11ನೇ ತಾರೀಕು ಒಳಗೆ ನಾನು ಬಂದೇ ಬರ್ತೀನಿ ಅಂತ ದರ್ಶನ್ ಅವರು ಕೂಡ ಮಾತು ಕೊಟ್ಟಿದ್ದರು. ಆದರೆ ಅದು ಸದ್ಯವಾಗಲಿಲ್ಲ. ಸದ್ಯ ಇದೇ 11ನೇ ತಾರೀಕು ತುಂಬ ಅದ್ದೂರಿಯಾಗಿ ಮದುವೆ ಆಗ್ತಿದ್ದಾರೆ ಸೋನಾಲ್ ಮತ್ತು ತರುಣ್ ಸುಧೀರ್ ಅವರು. ಈಗ ಮದುವೆ ಆದ ನಂತರ ನಾನು ದರ್ಶನ್ ಅವ್ರನ್ನ ಭೇಟಿ ಮಾಡ್ತೀನಿ ಅಂತ ಕೂಡ ಸೋನಾಲ್ ಅವರು ಇಲ್ಲಿ ಹೇಳ್ಕೊಂಡಿದ್ದಾರೆ. ಇನ್ನು ಹಳದಿ ಶಾಸ್ತ್ರವನ್ನು ಕೂಡ ತುಂಬಾ ಅದ್ದೂರಿಯಾಗಿ ಈ ಕಾರ್ಯಕ್ರಮವನ್ನು ಕೂಡ ಮಾಡಿದ್ದಾರೆ ಅಂತ ಕೂಡ ಹೇಳ್ಬೋದು. ನೀವು ಕೂಡ ಇದನ್ನು ಫೋಟೋಗಳಲ್ಲಿ ನೋಡ್ತಿದ್ದೀರಾ. ಏನೋ ಸಾಕಷ್ಟು ಜನ ತರುಣ್ ಸುಧೀರ್ ಹೇಳ್ತಾ ಇರೋದು ಏನಪ್ಪ ಅಂದರೆ, ದರ್ಶನ್ ಅವ್ರು ಬಂದ ಮೇಲೆ ನಿಮ್ಮ ಮದುವೆ ಆಗ್ಬೋದಿತ್ತು, ಇಷ್ಟು ದಿನನೇ ಕಾಯ್ದಿರಿ, ಸ್ವಲ್ಪ ದಿನ ಕಾಯ್ಬೋದಿತ್ತು ಅಂತ ಕೂಡ ಹೇಳ್ತಿದ್ದಾರೆ. ಆದರೆ ಇದು ವೈಯಕ್ತಿಕ ವಿಷಯಗಳಾಗಿರೋದ್ರಿಂದ ಇದು ಅವರವರೇ ನಿರ್ಧಾರಗಳನ್ನು ಕೂಡ ಮಾಡ್ಕೊಂಡಿದ್ದಾರೆ ಅಂತ ಕೂಡ ಹೇಳ್ಬೋದು. ಏನೇ ಇಲ್ಲಿ ಇವ್ರ ಮದುವೆ ಜೀವನ ಚೆನ್ನಾಗಿರಲಿ.